ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ರಿಟ್ ಪಿಟಿಷನನ್ನು ಸಲ್ಲಿಸಲಾಗಿದ್ದು, ಆ ರಿಟ್ ಪಿಟಿಷನ್ಗೆ ಸಂಬಂಧಪಟ್ಟಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ನಿನ್ನೆಯಷ್ಟೇ ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಕೊಟ್ಟಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರವನ್ನು ನಾವು ಇಂದಿನ ಈ ವಿಡಿಯೋ ಸೆಷನ್ನಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಬಾರಿಗೆ ಈ ಚಾನಲ್ಗೆ ತಾವು ಭೇಟಿ ಕೊಟ್ಟಿದ್ದೀರಾ, ದಯಮಾಡಿ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಏನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಯೂಟ್ಯೂಬ್ ಚಾನಲ್ನಲ್ಲಿ ಅನೇಕ ರೀತಿಯ ದ್ವಂದ್ವ ನಿಲುವುಗಳನ್ನು ಹೇಳಲಾಗಿರುತ್ತೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ಅಧಿಕೃತವಾದ ಮಾಹಿತಿಯನ್ನು ನಮ್ಮ ಚಾನಲ್ ಮೂಲಕ ತಮಗೆ ತಿಳಿಸಲಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತೀರ, ಇಂಥ ಒಂದು ಅವಧಿಯಲ್ಲಿ ಇಂಥ ಒಂದು ದ್ವಂದ್ವ ನಿಲುವಿಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿಗಳನ್ನು ನೋಡಿದಾಗ ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಲ್ಲಿ ಒಂದು ಇನ್ಫೀರಿಯಾರಿಟಿ, ಅಂದರೆ ಒಂದು ಇದರ ಸಂಬಂಧಪಟ್ಟಂತೆ ಏನೆಲ್ಲ ಕನಸನ್ನು ಕಂಡಿರ್ತಾರೆ, ಆಸೆಗಳನ್ನು ಹುಟ್ಟಾಕಿರ್ತಾರೆ. ಅಂದರೆ ಈಗಲಾದರೂ ಅಧಿಸೂಚನೆ ಹೊರಡಿಸ್ತಾ ಇದ್ದಾರೆ ಅಂಥೇಳಿ ಒಂದು ಏನೋ ಭರವಸೆ ಇರುತ್ತೆ. ಆದರೆ ಇಂತಹ ಒಂದು ಸುದ್ದಿಗಳನ್ನು ಕೇಳಿಬಿಟ್ಟು ಎಲ್ಲರೂ ಕೂಡ ನಿರಾಶರಾಗಿರ್ತೀರಿ. ಸ್ನೇಹಿತರೆ, ಯಾವುದೇ ಥರನಾಗಿ ತಾವು ನಿರಾಶಕ್ಕೆ ಒಳಪಡಬೇಡಿ. ಹಾಗೆಯೇ ನಮ್ಮ ಈ ಚಾನಲ್ ಮೂಲಕ ತಮಗೆ ಪಿನ್ ಟು ಪಿನ್ ಡೀಟೇಲ್ಸನ್ನು ನೀಡಲಾಗುತ್ತೆ. ತಾವು ದಯಮಾಡಿ ಕೊನೆ ತನಕ ಮಿಸ್ ಮಾಡದೆ ಈ ವಿಡಿಯೋನ ನೋಡಿದ್ದೇ ಆದರೆ ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಡೌಟ್ಗಳು, ಗೊಂದಲಗಳು ನಮ್ಮ ಈ ವಿಡಿಯೋ ಒಂದೇ ವಿಡಿಯೋಲ್ಲಿ ತಮಗೆ ಪರಿಹಾರ ಮಾಡಲಾಗುತ್ತೆ. ಸ್ನೇಹಿತರೆ, ದಯಮಾಡಿ ತಾವು ಕೊನೆ ತನಕ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ನೇಹಿತರೆ, ತಾವಿಲ್ಲಿ ನೋಡ್ತಾ ಇದ್ದೀರಾ, ಒಳ ಮೀಸಲಾತಿಗೆ ಸಂಬಂಧಿಸಿದ ಮಾನ್ಯ ನ್ಯಾಯಾಲಯದ ಆದೇಶದ ಸಂಪೂರ್ಣ ವಿವರವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ನ್ಯಾಯಾಲಯದ ಆದೇಶದಿಂದ ನೇಮಕಾತಿ ಸ್ಥಗಿತವಾಗುತ್ತಾ ಅಂಥೇಳಿ ತಮ್ಮೆಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಇದರಿಂದ ಸ್ಥಗಿತವಾಗುತ್ತಾ ಅನ್ನೋದ್ರ ಒಂದು ಪ್ರಶ್ನೆ ಆದರೆ, ಹಾಗೆಯೇ ಸ್ಥಗಿತವಾದರೆ ಮುಂದೆ ಏನು ಅಂತಕ್ಕಂತಹ ಇನ್ನೊಂದು ಪ್ರಶ್ನೆ. ಹಾಗಾದರೆ ಒಂದು ವೇಳೆ ಸ್ಥಗಿತ ಆದರೆ ಇನ್ನು ಎಷ್ಟು ಕಾಯಬೇಕು ಈ ಒಂದು ಅಧಿಸೂಚನೆಗಳಿಗೆ ಅಂತಕ್ಕಂತಹ ಮತ್ತೊಂದು ಪ್ರಶ್ನೆ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳು ಏನು ಮಾಡಬೇಕು ಇಂಥ ಅವಧಿಯಲ್ಲಿ? ಹಾಗೆಯೇ ನಿಜಕ್ಕೂ ಎಲ್ಲ ನೇಮಕಾತಿಗಳು ಸ್ಥಗಿತ ಅಥವಾ ರದ್ದಾಗುತ್ತಾ?
ಇದು ಬಹಳ ನಿಜಕ್ಕೂ ಎಲ್ಲರಲ್ಲೂ ಒಂದು ಗೊಂದಲವನ್ನು ಕ್ರಿಯೇಟ್ ಮಾಡಿರುತ್ತೆ ಸ್ನೇಹಿತರೆ. ಹಾಗೆಯೇ ಮುಖ್ಯವಾಗಿ, ಬಹುಮುಖ್ಯವಾಗಿ KEA ಇಂದ ಆಗಿರ್ತಕ್ಕಂತಹ ಅಧಿಸೂಚನೆ ಮೇಲೆ ಪರಿಣಾಮ ಬೀರುತ್ತಾ ಅಂತಕ್ಕಂತಹ ಬಹಳ ಮಹತ್ವವಾದ ಒಂದು ಪ್ರಶ್ನೆ. ಯಾಕಂತ ಹೇಳಿದರೆ, ಇತ್ತೀಚೆಗಷ್ಟೇ KEA ಇಂದ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಅಧಿಸೂಚನೆ ಪ್ರಕಟ ಆಗಿರುತ್ತೆ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಂತಹ ಒಂದು ನ್ಯಾಯಾಲಯದ ಆದೇಶವು ಎಲ್ಲರಲ್ಲೂ ಒಂದು ಗೊಂದಲವನ್ನು ಸೃಷ್ಟಿಸುವುದು ಸರ್ವೇ ಸಾಮಾನ್ಯ. ಸ್ನೇಹಿತರೆ, ಈ ಅಧಿಸೂಚನೆ ಮೇಲೆ ಏನೇನು ಪರಿಣಾಮ ಬೀರುತ್ತೆ, ಒಂದು ವೇಳೆ ಪರಿಣಾಮ ಬೀರಿದರೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾವು ವಿಡಿಯೋ ಕೊನೆಯಲ್ಲಿ ಹೇಳ್ತಾ ಹೋಗ್ತೀವಿ. ಹಾಗೆಯೇ ಮುಂದುವರಿಯುತ್ತಾ ನಾವು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರವನ್ನು ನೋಡ್ತಾ ಹೋಗೋಣ. ತಾವಿಲ್ಲಿ ನೋಡ್ತಾ ಇದ್ದೀರಿ, ಮೀಸಲಾತಿಗೆ ಸಂಬಂಧಪಟ್ಟಂತೆ ಪ್ರಚಲಿತ ವಿದ್ಯಮಾನ. ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಮೆಸೇಜ್ ಹರಿದಾಡಿರುತ್ತೆ ಸ್ನೇಹಿತರೆ. ಇದನ್ನು ನೋಡಿ ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಒಂದು ಭರವಸೆಯನ್ನು ಕಳೆದುಕೊಳ್ತಾ ಹೋಗ್ತಾ ಇದ್ದಾರೆ. ಆದರೆ ತಾವು ಯಾವುದೇ ರೀತಿಯ ಭರವಸೆಯನ್ನು ಕಳೆದುಕೊಳ್ಳುವ ಪ್ರಶ್ನೆಯೇ ಉದ್ಭವ ಆಗೋಲ್ಲ. ಯಾಕಂತ ಹೇಳಿದರೆ, ತಾವಿಲ್ಲಿ ನೋಡ್ತಾ ಇರ್ಬೋದು, ರಾಜ್ಯ ಸರ್ಕಾರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆ ಮತ್ತು ಜಾತಿ ಆಧಾರಿತವಾಗಿ ಅಲೆಮಾರಿ ಸಮುದಾಯಗಳಿಗೆ ಸರಿಯಾದ ರೀತಿಯಲ್ಲಿ ಮೀಸಲಾತಿ ಹಂಚಿಕೆ ಮಾಡದೇ ಇರುವುದರಿಂದ ಹೈಕೋರ್ಟ್ನಲ್ಲಿ ಅಲೆಮಾರಿ ಸಮುದಾಯದ ಒಕ್ಕೂಟದಿಂದ ರಿಟ್ ಅರ್ಜಿ ಸಲ್ಲಿಸಲಾಗಿದ್ದು, ಒಳ ಮೀಸಲಾತಿ ಜಾರಿಗೆ ತಾತ್ಕಾಲಿಕವಾಗಿ ಹೈಕೋರ್ಟ್ ತಡೆ ನೀಡಿದೆ. ಯಾವುದೇ ನೇಮಕಾತಿಗಳು ನವೆಂಬರ್ವರೆಗೂ ಮಾಡುವಂತಿಲ್ಲ ಎಂದು ಹೈಕೋರ್ಟ್ ತಡೆಯಾಜ್ಞೆ ನೀಡಿ ಮುಂದಿನ ವಿಚಾರಣೆ ದಿನಾಂಕ 13-11-2025ರವರೆಗೆ ಕಾಯ್ದಿರಿಸಲಾಗಿದೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಇಲ್ಲಿ ನೀಡಲಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಜಕ್ಕೂ ಕೂಡ ಈ ಒಂದು ಏನು ಇಲ್ಲಿ ಅಲೆಮಾರಿ ಸಮುದಾಯಕ್ಕೆ ಏನು ಈ SC ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ರೋಸ್ಟರನ್ನು ಪ್ರಕಟ ಮಾಡಲಾಗಿತ್ತು, ಹಾಗೆಯೇ ಮೀಸಲಾತಿಯನ್ನು ನಿಗದಿಪಡಿಸಲಾಗಿತ್ತು. SC, A, BC ಅಂಥೇಳಿ ಮೂರು ಪ್ರವರ್ಗಗಳನ್ನು ಅಲ್ಲಿ ವಿಂಗಡಿಸಲಾಗಿರುತ್ತೆ. ಆದರೆ ಈ ಅಲೆಮಾರಿ ಸಮುದಾಯದ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂತಹ ಒಂದು ಅಂಶವನ್ನು ಮನಗಂಡು ಆ ಸಮುದಾಯದ ಮುಖಂಡರು ಏನು ಮಾಡಿರ್ತಾರೆ, ಒಂದು ರಿಟ್ ಪಿಟಿಷನನ್ನು ಹಾಕಿರ್ತಾರೆ ಅನ್ಯಾಯವನ್ನು ಸರಿಪಡಿಸೋದಕ್ಕೋಸ್ಕರ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಹೈಕೋರ್ಟು ತಡೆ ನೀಡಿದೆ, ಅಂದರೆ ಸ್ಟೇ ಆಗಿದೆ ಅಂತಕ್ಕಂತಹ ಒಂದು ಸುದ್ದಿ ಇದು ಅಧಿಕೃತ ಅಲ್ಲ ಸ್ನೇಹಿತರೆ. ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ವಿವರವಾಗಿ ಅಧಿಕೃತವಾದ ಮಾಹಿತಿಯನ್ನು ಹಂಚಲಾಗುತ್ತೆ. ತಾವು ದಯಮಾಡಿ ಈ ವಿಡಿಯೋ ತಾವು ಹೆಚ್ಚೆಚ್ಚು ತಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡುವುದರ ಮೂಲಕ ಅವರಿಗೆಲ್ಲರಿಗೂ ಡೌಟ್ನ ಕ್ಲಿಯರ್ ಮಾಡೋದರಲ್ಲಿ ತಾವು ಕೂಡ ಸಹಾಯ ಮಾಡಿ ಸ್ನೇಹಿತರೆ. ಮುಂದುವರಿಯುತ್ತಾ ನಾವು ಏನನ್ನು ನೋಡ್ಬೋದು ಅಂತ ಹೇಳಿದರೆ, ಇನ್ನೊಂದು ಈ ಒಂದು ಪತ್ರಿಕೆಯಲ್ಲೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ viral ಆಗ್ತಾ ಇರುತ್ತೆ. ಅದು ಏನಂತ ಹೇಳಿದರೆ, ಮೀಸಲು ಇಕ್ಕಳದಲ್ಲಿ ಸರ್ಕಾರ ಅಂತಕ್ಕಂತಹ ಒಂದು ಶೀರ್ಷಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಗಿರುತ್ತೆ. ನವೆಂಬರ್ ಮೊದಲ ವಾರದಲ್ಲಿ ಹೈಕೋರ್ಟ್ ತೀರ್ಪು ಅಂತಕ್ಕಂಥದ್ದು, ಹಾಗೆಯೇ ತೆಲಂಗಾಣ ಎಫೆಕ್ಟ್ ಸಾಧ್ಯತೆ ಅಂತಕ್ಕಂಥದ್ದು. ಅಂದರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ತೆಲಂಗಾಣ ರಾಜ್ಯ ಸರ್ಕಾರವು ಈಗಾಗಲೇ ಮೀಸಲಾತಿಯನ್ನು ನಿಗದಿಪಡಿಸಿರುತ್ತೆ. ಅದು ಕೂಡ ಈಗಾಗಲೇ ಪರಿಣಾಮ ಬೀರಿದ್ದು, ಅದರ ಪರಿಣಾಮ ನಮ್ಮ ಕರ್ನಾಟಕಕ್ಕೆ ಆಗುತ್ತಾ ಅಂತಕ್ಕಂತಹ ಒಂದು ಸುದ್ದಿ ಕೂಡ ಇತ್ತೀಚೆಗೆ ಪತ್ರಿಕೆಯಲ್ಲಿ ಪ್ರಕಟ ಆಗಿರುತ್ತೆ. ಸ್ನೇಹಿತರೆ, ನಾವು ಈಗ ಮೇನ್ ಪಾಯಿಂಟ್ ಅಂತ ಹೇಳಿದರೆ, ಈಗ ಅಲೆಮಾರಿ ಸಮುದಾಯದವರು ಏನು ರಿಟ್ ಪಿಟಿಷನ್ ಮೇಲೆ ಅವರು ಮಾನ್ಯ ನ್ಯಾಯಾಲಯದ ಮೊರೆಯನ್ನು ಹೋಗಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಸ್ತುತ ಸ್ಥಿತಿ, ಅಂದರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಈ ಪ್ರಕರಣದ ಪ್ರಸ್ತುತ ಸ್ಥಿತಿ ಏನು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಎಲ್ಲ ಒಂದು ಇನ್ಫಾರ್ಮೇಷನನ್ನು ನಾವು ಅಧಿಕೃತವಾದ ಈ ಹೈಕೋರ್ಟ್ ಸ್ಟೇಟಸ್ ವೆಬ್ಸೈಟಲ್ಲಿ, ಹೈಕೋರ್ಟ್ ಸ್ಟೇಟಸ್ ಅಲ್ಲಿ ಹೋಗಿಬಿಟ್ಟು ನಾವು ಈ ಮಾಹಿತಿಯನ್ನು ಪಡೆದುಕೊಂಡಿರ್ತೀವಿ. ತಾವಿಲ್ಲಿ ನೋಡ್ಬೋದು, ಕೇಸ್ ಇನ್ಫಾರ್ಮೇಷನ್ ಅಂತ ಹೇಳಿದೆ. ಸ್ಟೇಟಸ್ ಬಂದುಬಿಟ್ಟು ಪೆಂಡಿಂಗ್ ಇದೆ, ಇನ್ನೂ ಕೂಡ ಕ್ಲಿಯರ್ ಆಗಿರೋಲ್ಲ. ಹಾಗಾಗಿ ಈ ಒಂದು ಅಧಿಕೃತವಾದ ಈ ಪ್ರಕರಣದ ಸಂಖ್ಯೆ ಬಂದುಬಿಟ್ಟು WP 28612/2025 ಅಂತ ಹೇಳಿದೆ. ಇದು ಡೇಟ್ ಆಫ್ ಫೈಲಿಂಗ್ ಬಂದುಬಿಟ್ಟು 16th of September 2025, ಅಂದರೆ 16 ಸೆಪ್ಟೆಂಬರ್ಗೆ ಈ ಒಂದು ಕೇಸ್ನ ಫೈಲ್ ಮಾಡಲಾಗಿರುತ್ತೆ. ಹಾಗೆಯೇ ಇದಕ್ಕೆ ರೆಸ್ಪಾಂಡೆಂಟ್ ಬಂದುಬಿಟ್ಟು ಮಾನ್ಯ ರಾಜ್ಯ ಸರ್ಕಾರ ಇರುತ್ತೆ. ಹಾಗೆಯೇ ನೆಕ್ಸ್ಟ್ ಹಿಯರಿಂಗ್ ಬಂದುಬಿಟ್ಟು 13/11/2025 ಇರುತ್ತೆ. ಅಂದರೆ ಮುಂದಿನ ತಿಂಗಳು ಇದರ ಒಂದು ಮುಂದಿನ ವಿಚಾರಣೆ ಇರುತ್ತೆ. ಹಾಗೆಯೇ ಲಾಸ್ಟ್ ಆ್ಯಕ್ಷನ್ ಟೇಕನ್ ಬಂದುಬಿಟ್ಟು ಅರ್ಜೆಂಟ್ ಅಂತ ಹೇಳಿದೆ, ಅಂದರೆ ಪ್ರಕರಣವನ್ನು ಮುಂದೂಡಲಾಗಿರುತ್ತೆ. ಹಾಗೆಯೇ ಮುಂದುವರಿಯುತ್ತಾ ಈಗ ಅಲೆಮಾರಿ ಸಮುದಾಯದವರು ಏನು ರಿಟ್ ಪಿಟಿಷನನ್ನು ಹಾಕಿರ್ತಾರೆ, ಅವರ ಪ್ರೇಯರ್ ಏನು, ಅಂದರೆ ಅವರ ಮನವಿ ಏನು ಅಂತಕ್ಕಂಥದ್ದನ್ನು ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇದು ಕೂಡ ಅಧಿಕೃತ ಮಾಹಿತಿ ಸ್ನೇಹಿತರೆ. ತಾವಿಲ್ಲಿ ನೋಡ್ತಾ ಇದ್ದೀರಾ, writ petition number 28612/2025. This writ petition is filed praying to, ಅಂದರೆ ಈ ಒಂದು ರಿಟ್ ಪಿಟಿಷನ್ ಏನಂತ ಹೇಳಿ ಒಂದು ಫೈಲ್ ಮಾಡಲಾಗಿರುತ್ತೆ, ತಮ್ಮ ಮನವಿ ಏನಿರುತ್ತೆ ಅಂತ ಹೇಳಿದರೆ ಮೂರು ಪಾಯಿಂಟ್ಸನ್ನು ಇಲ್ಲಿ ಆ್ಯಡ್ ಮಾಡಿರ್ತಾರೆ. ಏನೇನು ಅಂತಕ್ಕಂಥದ್ದನ್ನು ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Quash the impugned government order bearing number SWD 8 SLP 2024 Bengaluru date 25/8/2025 at annexure A quashed by the respondent state. ಅಂದರೆ ಈಗ ರೆಸ್ಪಾಂಡೆಂಟ್ ಅಂದರೆ ರೆಸ್ಪಾಂಡೆಂಟ್ ಆಗಿರ್ತಕ್ಕಂತಹ ಮಾನ್ಯ ರಾಜ್ಯ ಸರ್ಕಾರವು ದಿನಾಂಕ 25/8/2025ರಂದು ಹೊರಡಿಸಿರ್ತಕ್ಕಂತಹ ಅನ್ನೆಕ್ಸರ್ ಎ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಆರ್ಡರ್ನ ಹೊರಡಿಸಿರ್ತಾರೆ, ಅದನ್ನು ರದ್ದು ಮಾಡಬೇಕು. ಹಾಗೆಯೇ ಮುಂದುವರಿತಾ quash the government order bearing number SIAASU 02.
SEHIMA 2025 Bengaluru date 3/9/2025 at Annexure K passed by the respondent state. ಮಾನ್ಯ ರಾಜ್ಯ ಸರ್ಕಾರವು ಹೊರಡಿಸಿರ್ತಕ್ಕಂತಹ ಅನ್ನೆಕ್ಸರ್ ಕೆ ಅಂದರೆ ದಿನಾಂಕ 3/9/2025ರಲ್ಲಿ ಆಗಿರ್ತಕ್ಕಂತಹ ಒಂದು ಅಧಿಸೂಚನೆಯನ್ನು ಸಹ ಇಲ್ಲಿ ರದ್ದು ಮಾಡಬೇಕು. ಹಾಗೆ ಮುಂದುವರಿಯುತ್ತಾ grant an interim order to stay execution and operation of the impugned order date to 25/8/2025 at Annexure A. ಈ ಥರ ಮೂರು ಪಾಯಿಂಟನ್ನು ಅವರು ರೈಸ್ ಮಾಡಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನನ್ನು ಸಲ್ಲಿಸಿರ್ತಾರೆ. ಹಾಗೆಯೇ ಇದರ ಕನ್ನಡ ಅನುವಾದವನ್ನು ನಾವು ನೋಡ್ತಾ ಹೋಗೋದಾದರೆ, ದಿನಾಂಕ 25/8/2025ರಂದು ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಒಂದು ಆದೇಶದಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ದಿನಾಂಕ 25/8/2025ರಂದು ಅನುಬಂಧ ಎ ಅಲ್ಲಿ ಜಾರಿ ಮಾಡಲಾದಂತಹ ಸರ್ಕಾರಿ ಆದೇಶವನ್ನು ರದ್ದುಗೊಳಿಸಬೇಕು. ಹಾಗೆಯೇ ದಿನಾಂಕ 3/9/2025ರ ರಾಜ್ಯ ಸರ್ಕಾರದ ಒಂದು ಆದೇಶವನ್ನು ಕೂಡ ರದ್ದು ಮಾಡಬೇಕು. ಹಾಗೆಯೇ ದಿನಾಂಕ 25/8/2025ರ ಒಂದು ಜಾರಿಯಾದ ಆದೇಶವನ್ನು ಕಾರ್ಯಗತಗೊಳಿಸುವಿಕೆ ಮತ್ತು ಕಾರ್ಯಾಚರಣೆಯನ್ನು ಕೂಡಲೇ ತಡೆ ಹಿಡಿದು ಮಧ್ಯಂತರ ಆದೇಶವನ್ನು ನೀಡಬೇಕು ಅಂತಕ್ಕಂತಹ ಮನವಿಯನ್ನು ಅಲೆಮಾರಿ ಸಮುದಾಯದವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಪಿಟಿಷನ್ ಮೂಲಕ ಸಲ್ಲಿಸಿರ್ತಾರೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಕೇಸ್ನ ಸಂಪೂರ್ಣ ಮಾಹಿತಿ ಇನ್ ಡೀಟೇಲ್ ಆಗಿ ಪಾಯಿಂಟ್ ಟು ಪಾಯಿಂಟ್ ನಾವು ನೋಡ್ತಾ ಹೋಗೋದಾದರೆ, ಇದು ಕೂಡ ಅಧಿಕೃತ ಕರ್ನಾಟಕ ರಾಜ್ಯ ಹೈಕೋರ್ಟ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪಡೆದಂತಹ ಮಾಹಿತಿ. ಇಲ್ಲಿ ಡೈಲಿ ಆರ್ಡರ್ಸ್ ಅಂತ ಹೇಳಿದೆ ಸ್ನೇಹಿತರೆ, ತಾವಿಲ್ಲಿ ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ 23/9/2025ರಂದು ಈ ಕೇಸ್ಗೆ ಸಂಬಂಧಪಟ್ಟಂತೆ ರಿಟ್ ಪಿಟಿಷನನ್ನು ಫೈಲ್ ಮಾಡಲಾಗಿರುತ್ತೆ. ಹಾಗೆಯೇ ಇದರ ಒಂದು ಹಿಯರಿಂಗ್ ಬಂದುಬಿಟ್ಟು 25/9/2025ರಂದಾಗಿರುತ್ತೆ. ಹಾಗೆಯೇ ನಂತರದಲ್ಲಿ 13/10/2025ರಂದು ಕೂಡ ಆಗಿರುತ್ತೆ. ಇಲ್ಲಿ ಪ್ರಮುಖವಾಗಿ 16/10/2025 ಅಂದರೆ ಮೊನ್ನೆ ಅಷ್ಟೇ ಆಗಿರತಕ್ಕಂತಹ ಒಂದು ಹಿಯರಿಂಗ್ ಸಂಬಂಧಪಟ್ಟಂತೆ ಇಲ್ಲಿ ಒಟ್ಟು 4 ಪಾಯಿಂಟ್ಸನ್ನು ಕೊಡಲಾಗಿರುತ್ತೆ ಸ್ನೇಹಿತರೆ. ಅದು ಏನಂತ ಹೇಳಿ ನಾವು ನೋಡ್ತಾ ಹೋಗೋಣ. Point number 1, learned AGA accepts notice for respondent number 1 and 2. He seeks for and is granted 2 weeks time to file statement of objections. ಅಂದರೆ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸನ್ನು ಜಾರಿಗೊಳಿಸಿರ್ತಾರೆ. ನೋಟಿಸನ್ನು ಯಾವುದಕ್ಕೆ ಕೊಟ್ಟಿರ್ತಾರೆ ಅಂದರೆ, ಏನಾದರೂ ಆಕ್ಷೇಪಣೆಗಳಿದ್ದರೆ ಸಲ್ಲಿಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ 2 ವಾರಗಳ ಕಾಲಾವಧಿಯನ್ನು ಕೊಟ್ಬಿಟ್ಟು ಅವರು ಒಂದು ಇನ್ಸ್ಟ್ರಕ್ಷನ್ನ ನೋಟಿಸ್ ಮೂಲಕ ನೀಡಿರ್ತಾರೆ. ಹಾಗೆಯೇ objections if any to be filed by 5th November 2025 after serving a copy on the counsel for the petitioner ಅಂತ ಹೇಳಿ ಇದೆ. ಅಂದರೆ ರಾಜ್ಯ ಸರ್ಕಾರವು ಒಂದು ವೇಳೆ ಏನಾದರೂ ಆಕ್ಷೇಪಣೆಗಳಿದ್ದರೆ 5/11/2025ರಂದು ಸಲ್ಲಿಸಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಸಹ ನೀಡಲಾಗಿದೆ. ಹಾಗೆಯೇ relist on 13 November 2025, ಅಂದರೆ ಮುಂದಿನ ಒಂದು ವಿಚಾರಣೆಯನ್ನು 13/11/2025ರಂದು ನಡೆಸಲಾಗುವುದು ಅಂತಕ್ಕಂತಹ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ ಸ್ನೇಹಿತರೆ. ಇಲ್ಲಿ ಅತಿ ಪ್ರಮುಖವಾದಂತಹ ಒಂದು ಅಂಶ ಮತ್ತು ಪಾಯಿಂಟ್ ಅಂತ ಹೇಳಿದರೆ ಇದು ಫೋರ್ತ್ ಪಾಯಿಂಟ್ ಸ್ನೇಹಿತರೆ. ಎಲ್ಲರೂ ಕೂಡ ಈ ಒಂದು ನಾಲ್ಕನೇ ಅಂಶವನ್ನು ದಯಮಾಡಿ ತಾವು ಏಕತಾ ಚಿತ್ತದಿಂದ ತಾವು ಇದನ್ನು ನೋಡಬೇಕು ಮತ್ತು ಕೇಳಬೇಕು ಸ್ನೇಹಿತರೆ. ಇಲ್ಲಿ ಸ್ಪಷ್ಟವಾಗಿ ಮಾನ್ಯ ಉಚ್ಚ ನ್ಯಾಯಾಲಯವು ಸೂಚನೆಯನ್ನು ನೀಡಿದೆ ಈ ನಾಲ್ಕನೇ ಪಾಯಿಂಟಲ್ಲಿ ಏನಂತ ಹೇಳಿ ತಾವು ಸ್ವಲ್ಪ ನೋಡ್ತಾ ಹೋಗಿ. The recruitment process could go on, the respondents are restrained from appointing any persons in pursuance of Annexure A till next date of hearing. ಇನ್ನೊಂದ್ಸರಿ ನಾನು ಇದನ್ನು ಓದ್ತಾ ಹೋಗ್ತೀನಿ. Though recruitment process could go on, the respondents are restrained from appointing any persons in pursuance of Annexure A till next date of hearing ಅಂತ ಹೇಳಿದೆ. ಈ ನಾಲ್ಕನೇ ಅಂಶದ ಒಂದು ಅನುವಾದವನ್ನು ನಾವು ಕನ್ನಡದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಸ್ಪಷ್ಟವಾಗಿ ಕೊಡಲಾಗಿರುತ್ತೆ, the recruitment process could go on ಅಂದರೆ ನೇಮಕಾತಿ ಪ್ರಕ್ರಿಯೆಯು ಮುಂದುವರಿಯಬಹುದಾದರೂ the respondents are restrained from appointing any persons in pursuance of Annexure A till next date of hearing. ಮುಂದಿನ ವಿಚಾರಣೆ ದಿನಾಂಕದವರೆಗೆ ಅನುಬಂಧ ಎ ಪ್ರಕಾರ ಯಾವುದೇ ವ್ಯಕ್ತಿಗಳನ್ನು ನೇಮಿಸದಂತೆ ಪ್ರತಿವಾದಿಗಳನ್ನು ನಿರ್ಬಂಧಿಸಲಾಗಿದೆ. Not stay. ಸ್ನೇಹಿತರೆ, ತಾವು ಇಲ್ಲಿ ಗಮನವನ್ನು ಹರಿಸಬೇಕಾಗುತ್ತೆ. ಯಾಕಂತ ಹೇಳಿದರೆ ಈ ಒಂದು ಆರ್ಡರ್ಸಲ್ಲಿ ಏನಾಗಿದೆ ಅಂತ ಹೇಳಿದರೆ, ಯಾವುದೇ ತೆರನಾದ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ತಡೆ ಹಿಡಿಯುವ ಒಂದು ಯಾವುದೇ ಅಂಶವೂ ಈ ಒಂದು ಪ್ರಕರಣದ ಈ ಆದೇಶದಲ್ಲಿ ಇರುವುದಿಲ್ಲ. ತಾವು ದಯಮಾಡಿ ಇದನ್ನು ಸ್ಪಷ್ಟವಾಗಿ ಓದಿ ಮತ್ತು ಈ ವಿಡಿಯೋವನ್ನು ತಮ್ಮ ಎಲ್ಲ ಸ್ಪರ್ಧಾತ್ಮಕ ಸ್ನೇಹಿತರಿಗೆ, ಹಿತೈಷಿಗಳಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ದಯಮಾಡಿ ಇದೊಂದು ತಮಗೆ ರಿಕ್ವೆಸ್ಟ್ ಆಗಿರುತ್ತೆ. ಯಾಕಂತ ಹೇಳಿದರೆ ತುಂಬ ವಿದ್ಯಾರ್ಥಿಗಳು, ಸ್ಪರ್ಧಾರ್ಥಿಗಳು ಈ ಚಿಂತೆಯಲ್ಲಿ ತೊಡಗಿದ್ದಾರೆ. ಇದನ್ನು ಸ್ಪಷ್ಟವಾಗಿ ನಮ್ಮ ಚಾನಲ್ ಮೂಲಕ ಇದನ್ನು ಅಧಿಕೃತವಾದ ಒಂದು ಹೈಕೋರ್ಟ್ ವೆಬ್ಸೈಟ್ ಮೂಲಕ ಪಡೆದಂತಹ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀವಿ. ಇಲ್ಲಿ ಈ ಆರ್ಡ್ರಲ್ಲಿ 16/10/2025ರಂದು ಏನು ಆರ್ಡರ್ ಆಗಿದೆ, ಇದರಲ್ಲಿ ಸ್ಪಷ್ಟವಾಗಿ ಸೂಚಿಸಲಾಗಿದೆ ಏನಂತ ಹೇಳಿ, ನೇಮಕಾತಿ ಪ್ರಕ್ರಿಯೆಯು ಮುಂದುವರಿಯಬಹುದಾದರೂ, ಅಂದರೆ ನೇಮಕಾತಿ ಪ್ರಕ್ರಿಯೆಗೆ ಯಾವುದೇ ತಡೆಯಿಲ್ಲ ಸ್ನೇಹಿತರೆ. ಕೇವಲ ಮುಂದಿನ ವಿಚಾರಣಾ ದಿನಾಂಕ ಏನು ಇವ್ರು ಕೊಟ್ಟಿರ್ತಾರಲ್ಲ 13/11/2025, ಅಲ್ಲಿಯವರೆಗೆ ಅನುಬಂಧ ಎ ಪ್ರಕಾರ ಅಂದರೆ SC A B C ಕ್ಯಾಟಗಿರಿಯ ವ್ಯಕ್ತಿಗಳನ್ನು ನೇಮಿಸದಂತೆ, ಅಂದರೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡದಂತೆ ಕೇವಲ ನಿರ್ಬಂಧಿಸಲಾಗಿರುತ್ತೆ. ಇದು ಸ್ಟೇ ಅಲ್ಲ ಸ್ನೇಹಿತರೆ, ಮತ್ತು ಯಾವುದೇ ನೇಮಕಾತಿಗಳನ್ನು ರದ್ದು ಸಹ ಮಾಡಿಲ್ಲ. ಕೇವಲ ನೇಮಕಾತಿ ಪ್ರಕ್ರಿಯೆಯನ್ನು ತಾವು ಮುಂದುವರಿಸ್ಬೋದು. ಆದರೆ ಈ ಮುಂದಿನ ವಿಚಾರಣೆ ದಿನಾಂಕ ಏನು 13/11/2025 ಇದೆ, ಅಲ್ಲಿಯವರೆಗೆ ಈ SC ಕ್ಯಾಟಗರಿಗೆ ಸಂಬಂಧಪಟ್ಟಂತಹ A B C ಪ್ರಕಾರ ಏನು reservation ಕೊಡಲಾಗಿದೆ, ಆ ಪ್ರಕಾರ ಯಾವುದೇ ವ್ಯಕ್ತಿಗಳನ್ನು ಅಪಾಯಿಂಟ್ ಮಾಡ್ಕೋಬೇಡಿ ಅಂಥೇಳಿ ಅಷ್ಟೇ ಹೇಳಲಾಗಿದೆ ಸ್ನೇಹಿತರೆ. ಇಲ್ಲಿ ಯಾವುದೇ ತಡೆಯಾಜ್ಞೆಯೂ ಸಹ ಇಲ್ಲಿ ನೀಡಲಾಗಿರುವುದಿಲ್ಲ. ಹಾಗೆಯೇ ಯಾವುದೇ ಒಂದು ಅಧಿಸೂಚನೆಗಳು ಕೂಡ ರದ್ದಾಗ್ತಕ್ಕಂತಹ ಪ್ರಮೇಯವೇ ಇಲ್ಲಿ ಬರೋದಿಲ್ಲ. ಹಾಗಿದ್ರೆ ಈಗಾಗಲೇ KEA ಅಧಿಸೂಚನೆ ಹೊರಡಿಸಿರ್ತಕ್ಕಂಥ ಅಧಿಸೂಚನೆ ರದ್ದಾಗುತ್ತಾ? KEA ಅಧಿಸೂಚನೆ ಮಾಡಿರ್ತಕ್ಕಂತಹ ಒಂದು ಅಧಿಸೂಚನೆ ಸ್ಥಗಿತ ಆಗುತ್ತಾ? No, never. ಯಾವುದೇ ಕಾರಣಕ್ಕೂ KEA ಅಧಿಸೂಚನೆ ರದ್ದಾಗಲ್ಲ ಮತ್ತು ತಡೆ ಹಿಡಿಯೋಲ್ಲ. ಈಗ ಆಗಲೇ ಅರ್ಜಿಗಳನ್ನು ಕರೆದಿರ್ತಾರೆ, ಆ ಪ್ರಕ್ರಿಯೆ ಸಂಪೂರ್ಣವಾಗಿ ಪಾರದರ್ಶಕತೆಯಿಂದ ಸಂಪೂರ್ಣಗೊಳ್ಳುತ್ತೆ. ಹಾಗೆಯೇ ತಾವು ಪರೀಕ್ಷೆ ಕೂಡ ಬರೀತೀರಾ, ತಾವು ಆ ಎಕ್ಸಾಮಲ್ಲಿ ಸೆಲೆಕ್ಷನ್ ಕೂಡ ಆಗ್ತೀರಾ, ಇದರಲ್ಲಿ ಯಾವುದೇ ಡೌಟ್ ಬೇಡ. ಈ ಒಂದು ಸ್ಪಷ್ಟವಾದ ಅಧಿಕೃತ ಮಾಹಿತಿಯನ್ನು ನೀಡಿದಂತಹ ನಮ್ಮ ಚಾನಲ್ ಈ ಒಂದು ಅಧಿಕೃತ ನ್ಯೂಸನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಕಾತರದಿಂದ ಕಾಯ್ತಾ ಇತ್ತು. ಯಾಕಂತ ಹೇಳಿದರೆ ತುಂಬ ಒಂದು ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಕಮೆಂಟ್ ಮೂಲಕ ಮತ್ತು ಮೆಸೇಜ್ ಮೂಲಕ ಹೇಳ್ತಾ ಇದ್ದರು, ತಾವು ತುಂಬ ಗೊಂದಲದಲ್ಲಿ ಇದ್ದಾರೆ ಅಂತ ಹೇಳಿ. ಆ ಎಲ್ಲ ಗೊಂದಲಗಳನ್ನು ನಮ್ಮ ಈ ಒಂದು ವಿಡಿಯೋ ಮೂಲಕ, ಅಧಿಕೃತ ಮಾಹಿತಿ ಮೂಲಕ ತಮಗೆ ಪರಿಹಾರ ಮಾಡಿದ್ದೀವಿ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಹೊಂದ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ದಯಮಾಡಿ ತಮ್ಮ ಹೆಚ್ಚು ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳು, ಸ್ನೇಹಿತರು, ಹಿತೈಷಿಗಳಿಗೆ ತಾವು ಶೇರ್ ಮಾಡೋದರ ಮೂಲಕ ಅವರಲ್ಲಿ ಅವೇರ್ನೆಸ್ಸನ್ನು ಮೂಡಿಸಿ. ಯಾವುದೇ ಥರನಾಗಿ ಭಯಪಡುವ ಅಗತ್ಯವಿಲ್ಲ. ತಾವು ಏನು ಅಧ್ಯಯನವನ್ನು ಮಾಡ್ತಾ ಇದ್ದೀರಿ, ತಾವು ಅಧ್ಯಯನವನ್ನು ಮುಂದುವರಿಸ್ತಾ ಹೋಗಿ, ಯಾವುದೇ ಗಾಸಿಪ್ಗಳಿಗೆ ಕಿವಿಗೊಡಬೇಡಿ. ಆ ಪ್ರಕರಣ ನ್ಯಾಯಾಲಯದ ಹಂತದಲ್ಲಿದೆ, ಅದು ಮುಂದೆ ಏನಾಗುತ್ತೋ ಅದು ಫ್ಯೂಚರ್ಗೆ ಬಿಟ್ಬಿಡಿ. ಈಗ ಸದ್ಯದಲ್ಲಿರ್ತಕ್ಕಂತಹ ಈ ಒಂದು ಆದೇಶದಲ್ಲಿ ಎಲ್ಲೂ ಕೂಡ ನೇಮಕಾತಿಗಳನ್ನು ಸ್ಥಗಿತಗೊಳಿಸ್ರಿ ಅಂಥೇಳಿ ಯಾವುದೇ ಸೂಚನೆ ನೀಡಿಲ್ಲ. ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸ್ಬೋದು ಅಂತ ಹೇಳಲಾಗಿದೆ. ಆದರೆ ಮುಂದಿನ ವಿಚಾರಣೆಯವರೆಗೂ ಆ SC ಕ್ಯಾಟಗರಿಯಲ್ಲಿರ್ತಕ್ಕಂಥ ABC ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ನೇಮಕಾತಿ ಮಾಡಬೇಡಿ ಅಂತ ಹೇಳಿ ಅಷ್ಟೇ ಹೇಳಲಾಗಿದೆ ಹೊರತು ಯಾವುದೇ ಕಾರಣಕ್ಕೂ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಯಿರಿ ಅಂಥೇಳಿ ಯಾವುದೇ ಮುನ್ಸೂಚನೆಯನ್ನು ಇಲ್ಲಿ ನೀಡಲಾಗಿರುವುದಿಲ್ಲ. ಹಾಗಾಗಿ ತಾವು ನಿಶ್ಚಿಂತೆಯಿಂದ ತಮ್ಮ ತಯಾರಿಯನ್ನು ನಡೆಸಿ, ಹಾಗೆಯೇ ತಾವು ಈ 2025ರಲ್ಲಿ, 25 ಮತ್ತು 26ರಲ್ಲಿ ಒಂದು ಕರ್ನಾಟಕ ಸರ್ಕಾರದ ಒಂದು ಹುದ್ದೆಯನ್ನು ಪಡೀಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ನಮ್ಮ ಚಾನಲ್ ಮೂಲಕ ಮಾಡ್ತಾ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.